ನಮಸ್ತೆ, ನಾನು ಲಕ್ಷ್ಮಣ್ ಮಾತಾಡ್ತಾ ಇದ್ದೀನಿ, ರತ್ನ ಭಾರತ ರೈತ ಸಮಾಜದ ರಾಜ್ಯಾಧ್ಯಕ್ಷರು. ಭಾಳ ಮುಖ್ಯವಾಗಿ ಇವತ್ತಿನ ದಿನ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಹಿಳೆಯರ ಮೇಲೆ ಒಂದು ಏನು ಇವತ್ತಿನ ದಿನ ಒಂದು ಹಲ್ಲೆಯ ಪ್ರಕರಣ ಆಗಿ ಇವತ್ತಿನ ದಿನ ಅದು ಸಾವಿನಲ್ಲಿ ಕೊನೆಯಾಗಿರ್ತದೆ. ಸೊ ಆ ಘಟನೆ ಬಗ್ಗೆ ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ನಾಗನಗೌಡ ಮರಿಗೌಡರು ಸಮೇತ ಆ ಒಂದು ಮನೆಗೆ ಹೋಗಿ ಅವ್ರಿಗೆ ಒಂದು ಸಾಂತ್ವನ ಹೇಳಿ ಬರ್ತಕ್ಕಂಥ ಒಂದು ಕೆಲಸವನ್ನು ಮಾಡಿರ್ತಾರೆ. ಭಾಳ ಮುಖ್ಯವಾಗಿ ಇವತ್ತಿನ ದಿನ ಹುಬ್ಬಳ್ಳಿಯಲ್ಲಿ ನಡೆದಂಥ ಘಟನೆ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಮಹಿಳೆಯರಿಗೂ ಇವತ್ತಿನ ದಿನ ಒಂದು ಅಗೌರವ ತಂದಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಸೇನ್ ಹುಬ್ಬಳ್ಳಿಯಲ್ಲಿ ಇವತ್ತಿನ ದಿನ ಈ ಘಟನೆ ನಡೆದಿದೆ. ನೇಹಾ ಹಿರೇಮಠ್ ಅಂತಕ್ಕಂಥ ಒಬ್ಬ ಯುವತಿಯ ಒಂದು ಕೊಲೆ ಆಗಿದೆ. ಇದನ್ನು ಬಹಳ ಮುಖ್ಯವಾಗಿ ನಮ್ಮ ರತ್ನ ಭಾರತ ರೈತ ಸಮಾಜ ಹಾಗೂ ಮಹಿಳಾ ಘಟಕದವರು ಇದನ್ನು ಸಂಪೂರ್ಣವಾಗಿ ಇದನ್ನು ಖಂಡಿಸ್ತಾರೆ. ಇದರಲ್ಲಿ ಯಾರೇ ಒಬ್ಬ ಆರೋಪಿಗಳಿದ್ದರೆ ಇದನ್ನು ಕೂಡಲೇ ಪೊಲೀಸ್ನವರು ಸೂಕ್ಷ್ಮವಾಗಿ ತನಿಖೆಯನ್ನು ನಡೆಸಿ ಇದಕ್ಕೆ ಇದರಲ್ಲಿ ಯಾರೇ ಭಾಗಿಯಾಗಿದ್ರೂ ಸಮೇತ ಅವ್ರಿಗೆ ಕಾನೂನು ಪ್ರಕಾರ ಸ ತಕ್ಕ ಶಿಕ್ಷೆಯನ್ನು ಕೊಡಬೇಕು ಅಂತಕ್ಕಂಥ ಒಂದು ಆಗ್ರಹವನ್ನು ನಮ್ಮ ಸಮಾಜ ರತ್ನ ಭಾರತ ರೈತ ಸಮಾಜ ಮಾಡುತ್ತೆ. ಭಾಳ ಮುಖ್ಯವಾಗಿ ನಾನು ಹೇಳ್ತಕ್ಕಂಥದ್ದು ಈ ಒಂದು ಈ ತನಿಖೆ, ಈ ಒಂದು ಪ್ರಕರಣ ಏನಿದೆ, ಈ ಒಂದು ಪ್ರಕರಣದಲ್ಲಿ ಸೊ ಯಾವುದೇ ಕಾರಣಕ್ಕೂ ಶಾಂತಿಯನ್ನು ಕದಡತಕ್ಕಂಥ ಕೆಲಸ ನಮ್ಮ ಯಾರೇ ರಾಜಕಾರಣಿಗಳು ಮಾಡಬಾರ್ದು ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ನಮ್ಮ ಸಂಘಟನೆಯನ್ನು ಕೊಡಲಿಕ್ಕೆ ಇಷ್ಟಪಡ್ತೀವಿ. ಯಾಕೆಂದರೆ ಭಾಳ ಮುಖ್ಯವಾಗಿ ಇವತ್ತಿನ ದಿನ ನಮ್ಮ ರಾಜ್ಯದಲ್ಲಿ ಮಹಿಳೆಯರ ಒಂದು ಕೊಲೆ ಏನಾಗಿದೆ, ಈ ಕೊಲೆಯನ್ನು ತಮ್ಮ ರಾಜಕಾರಣಕ್ಕೆ ತಮ್ಮ ಒಂದು ಅವಕಾಶಗಳನ್ನು ಒಂದು ಗಿಟ್ಟಿಸ್ಕೊಳ್ಳಲಿಕ್ಕೆ ಈ ಒಂದು ಪ್ರಯತ್ನ ನೀವು ಕೂಡಲೇ ಕೈ ಬಿಡಬೇಕು. ಒಬ್ಬ ಹಿಂದೂ ಯುವತಿಯನ್ನು ಮುಸ್ಲಿಂ ಕೊಲೆ ಮಾಡಿದ್ದಾನೆ ಅಂತಕ್ಕಂಥದ್ದು, ಸೊ ಅಥವಾ ಇನ್ನೊಂದು ನಿಮ್ಮ ಉತ್ಪ್ರೇಕ್ಷೆ ಏನಿದೆ ಅದನ್ನು ಮೊದಲನೇದಾಗಿ ನಿಲ್ಲಿಸಬೇಕು. ಯಾಕೆಂದರೆ ಇವತ್ತಿನ ದಿನ ಹಿಂದೂ ಮುಸ್ಲಿಂ ಇವತ್ತಿನ ದಿನ ಅವರಿಬ್ಬರು ಒಂದಾಗಿರ್ತಕ್ಕಂಥ ಫೋಟೋಸು ನಾವೇನು ಸಾಮಾಜಿಕ ಜಾಲತಾಣಗಳಲ್ಲಿ ನೋಡಿರ್ತೀವಿ. ಅವ್ರ ತಂದೆ ತಾಯಿಗಳು ಈಗಾಗಲೇ ಸ್ಟೇಟ್ಮೆಂಟ್ನ ಕೊಟ್ಟಿರ್ತಾರೆ. ಸೊ ಯಾವುದೇ ಒಂದು ಮನೆಯಲ್ಲಿ ಆ ಹೆಣ್ಮಗಳನ್ನ ಕಳ್ಕೊಂಡಿರ್ತಕ್ಕಂಥ ದುಃಖದಲ್ಲಿ ಅವರು ಮಾತನಾಡಿರ್ತಾರೆ. ಸೊ ಹಾಗಾಗಿ ಇದು ಎಲ್ಲವನ್ನು ತನಿಖೆ ಮಾಡಲಿಕ್ಕೆ ನಮ್ಮಲ್ಲಿ ರಾಜ್ಯ ವ್ಯವ ರಾಜ್ಯದಲ್ಲಿ ಪೊಲೀಸ್ ಇಲಾಖೆ ಅಂತಕ್ಕಂಥದ್ದು ಇನ್ನೂ ಬದುಕಿದೆ. ಆ ಪೊಲೀಸ್ನವರ ಹಾದಿ ತಪ್ಪಿಸ್ತಕ್ಕಂಥ ಕೆಲಸ ನೀವು ರಾಜಕಾರಣಿಗಳು ಮಾಡಬೇಡಿ ಯಾವುದೇ ಕಾರಣಕ್ಕೂ. ಯಾಕೆಂದರೆ ಸೊ ನೀವು ಇಲ್ಲ ಇದು ಹಿಂದೂ ಮುಸ್ಲಿಂ ದ್ವೇಷ ರಾಜಕಾರಣ ಅಂತಕ್ಕಂಥದ್ದು, ನಮ್ಮದು ಭಾರತ ರೀ ಸ್ವಾಮಿ, ನಮ್ಮದು ಭಾರತ ಜಾತ್ಯತೀತ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇರ್ತಕ್ಕಂಥವ್ರು. ಹಾಗಾಗಿ ಹಿಂದೂ ಮುಸ್ಲಿಂ ಬಗ್ಗೆ ಅಥವಾ ಮುಸ್ಲಿಮ್ಸ್ ಹಿಂದೂ ಬಗ್ಗೆ ಯಾವುದು ಈ ರೀತಿ ಅಪಪ್ರಚಾರಗಳನ್ನು ಮಾಡ್ತಕ್ಕಂಥದ್ದು ಕಾನೂನು ಬಾಹಿರ. ಹಾಗಾಗಿ ನಾನು ಕಮಿಷನರ್ ಅವ್ರಿಗೂ ಸಮೇತ ಮನವಿ ಮಾಡ್ಕೊಳ್ತಾ ಇದ್ದೀನಿ, ಯಾರೆಲ್ಲ ಈ ರೀತಿ ವಿವಾದಾತ್ಮಕ ಹೇಳಿಕೆಗಳನ್ನು ನೀಡ್ತಾರೆ ಕೂಡಲೇ ನೀವು ಕಾನೂನು ಪ್ರಕಾರ ಅವರಿಗೆ ಶಿಸ್ತಿನ ಕ್ರಮ ತಗೊಂಡು ಮುಂದೊಂದು ದಿನ ಈ ಥರದ ಘಟನೆಗಳನ್ನ ಸಂಭವಿಸಿದಂತೆ ನೀವು ಕಾನೂನಿನ ಕ್ರಮ ತಗೊಳ್ಬೇಕಂತಕ್ಕಂಥ ಮನವಿಯನ್ನು ನಮ್ಮ ಸಂಘಟನೆ ವತಿಯಿಂದ ಮಾಡ್ತಾ, ಭಾಳ ಮುಖ್ಯವಾಗಿ ಇವತ್ತಿನ ದಿನ ನೇಹಾ ಹಿರೇಮಠ ಅವರ ಏನು ಇವತ್ತಿನ ದಿನ ಒಂದು ಆ ಸಾವು ಪ್ರಕರಣ ಏನಿದೆ, ಇದು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಸೂಕ್ಷ್ಮವಾದ ಒಂದು ಇದನ್ನು ಪಡ್ಕೊಂಡು ಅವ್ರಿಗೆ ತನಿಖೆಯ ಒಂದು ಸತ್ಯಾಸತ್ಯತೆ ಅವ್ರ ಫ್ಯಾಮಿಲಿಯವ್ರಿಗೆ ತಿಳಿಸ್ತಕ್ಕಂಥ ಕೆಲಸ ಪೊಲೀಸ್ ಇಲಾಖೆ ಮಾಡಬೇಕು. ಇದನ್ನು ರಾಜಕೀಯ ತೆವಲಿಗೋಸ್ಕರ ನಿಮ್ಮ ಒಂದು ಬೆಳೆಯನ್ನು ಬೆಳೆಸ್ಕೊಳ್ಳೋದಕ್ಕೋಸ್ಕರ ರಾಜಕೀಯಕ್ಕೆ ಬಲಿ ಕೊಡಬಾರ್ದು. ಇದನ್ನು ರತ್ನ ಭಾರತ ರೈತ ಸಮಾಜ ಖಂಡಿಸ್ತದೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ನೇಹಾ ಹಿರೇಮಠ ಅವ್ರಿಗೆ ಅವರ ಏನು ಒಂದು ಆತ್ಮಕ್ಕೆ ಶಾಂತಿಯನ್ನು ನೀಡಲಿ, ಅವರ ಒಂದು ಕುಟುಂಬಕ್ಕೆ ಯಾ ಈ ಒಂದೊಂದು ನೋವನ್ನು ಭರಿಸ್ತಕ್ಕಂಥ ಶಕ್ತಿ ಭಗವಂತ ಕೊಡಲಿ. ಹಾಗೆ ಇದು ನಾವು ಏನು ಇವತ್ತಿನ ದಿನ ಭಾರತ ಅಂತಕ್ಕಂಥ ಒಂದು ದೇಶದಲ್ಲಿ ನಾವು ಕರ್ನಾಟಕ ಅನ್ನೋ ರಾಜ್ಯದಲ್ಲಿ ಇವತ್ತಿನ ದಿನ ನಾವು ಹಿಂದೂ ಮುಸ್ಲಿಮ್ಸ್ ಇರ್ಬೋದು, ಕ್ರಿಶ್ಚಿಯನ್ಸ್ ಇರ್ಬೋದು, ಏನು ದಲಿತರಿರ್ಬೋದು, ಪ್ರತಿಯೊಂದು ಕೋಮುನವರು ನಾವು ಎಲ್ಲರೂ ಅಣ್ಣ ತಮ್ಮಂದಿರ ರೀತಿಯಲ್ಲಿ ನಾವು ಬದುಕ್ತಾ ಇದ್ದೀವಿ, ನಾವೆಲ್ಲರೂ ಒಂದಾಗಿದ್ದೀವಿ. ಇಲ್ಲಿ ಕೇವಲ ಇದು ಸೌದಿ ಆ ಥರದ ರಾಷ್ಟ್ರಗಳಲ್ಲ, ಕೇವಲ ಮುಸ್ಲಿಮ್ಸ್ ಇರ್ತಕ್ಕಂಥ ರಾಷ್ಟ್ರ ಅಲ್ಲ, ಅಥವಾ ಇದು ಬೇರೆ ರೀತಿ ಕ್ರಿಶ್ಚಿಯನ್ಸ್ ಇರ್ತಕ್ಕಂಥ ರಾಷ್ಟ್ರ ಅಲ್ಲ. ಇದು ಎಲ್ಲರಿಗೂ ಸಮೇತ ನೆಲೆ ಕೊಟ್ಟಿರ್ತಕ್ಕಂಥ ಭವ್ಯ ಭಾರತದಲ್ಲಿ ನಾವು ಇವತ್ತಿನ ದಿನ ಏನಿದ್ದೀವಿ, ಇಲ್ಲಿ ಯಾರೇ ಆಗಲಿ ರಾಜಕೀಯಕ್ಕಾಗಿ ಒಂದು ಘಟನೆಗಳನ್ನು ಉತ್ಪ್ರೇಕ್ಷೆ ಮಾಡಿಕೊಂಡು ನೀವು ನಿಮ್ಮ ನಿಮ್ಮ ಬೆಳೆಗಳನ್ನು ಬೆಳೆಸ್ಕೊಳ್ಳೋದನ್ನ ಮೊದಲು ಬಿಡಬೇಕು ಅಂತಕ್ಕಂಥ ಮಾತನ್ನ, ಎಚ್ಚರಿಕೆಯ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ರಾಜ್ಯದಲ್ಲಿ ಮಹಿಳೆಯರಿಗೆ ಸುರಕ್ಷತೆಗೆ ಒತ್ತು ಕೊಟ್ಟು ಸರ್ಕಾರ ಈಗ ಸುರಕ್ಷತೆಯ ಕ್ರಮಗಳನ್ನ ತಗೊಳ್ಬೇಕು. ನೀವು ಅಷ್ಟೇ, ಇವತ್ತಿನ ದಿನ ಏನು ಕಾಂಗ್ರೆಸ್ ಗೌರ್ಮೆಂಟ್ ಇದೆ, ಸಿದ್ದರಾಮಯ್ಯನವರು ಸಮೇತ ಮಹಿಳೆಯರಿಗೆ ಒತ್ತು ಕೊಟ್ಟು ಇನ್ನಷ್ಟು ಮತ್ತಷ್ಟು ಸುರಕ್ಷತೆಯ ಕ್ರಮಗಳನ್ನು ನೀವು ನಮ್ಮ ಇದರಲ್ಲಿ ನಮ್ಮ ಬೆಂಗಳೂರು ಮತ್ತು ನಮ್ಮ ರಾಜ್ಯದಲ್ಲಿ ಈ ಒಂದು ಸುರಕ್ಷಿತ ಕ್ರಮಗಳನ್ನು ಕೈಗೊಂಡು ಮಹಿಳೆಯರಿಗೆ ಇನ್ನಷ್ಟು ಸುರಕ್ಷತೆಯನ್ನು ನೀವು ಒದಗಿಸಿಕೊಡ್ಬೇಕು ಅಂತಕ್ಕಂಥ ಮನವಿಯನ್ನು ಈ ಸಂದರ್ಭದಲ್ಲಿ ಮಾಡ್ಕೊಳ್ತಾ, ಮೊದಲ ಕಡೆದಾಗಿ ರತ್ನ ಭಾರತ ರೈತ ಸಮಾಜ ಆ ಒಂದು ನೋವನ್ನು ಮರೆಸ್ತಕ್ಕಂಥ ಶಕ್ತಿಯನ್ನು ಆ ಕುಟುಂಬಕ್ಕೆ ಕೊಡಲಿ ಅಂತಕ್ಕಂಥ ಮನವನ್ನು ನಾನು ನಮ್ಮ ಸಂಘಟನೆ ವತಿಯಿಂದ ಮಾಡ್ಕೊಳ್ತಾ ಇದ್ದೀನಿ.